ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ನಾನು ಬೋರಲು ಮಲಗಿ ಮಾಡ್ತಕ್ಕಂಥ ಉಸಿರಾಟದ ವ್ಯಾಯಾಮದ ಮತ್ತೊಂದು ಪ್ರಕಾರವನ್ನು ಹೇಳ್ಕೊಡ್ತೀನಿ. ಲಾಸ್ಟ್ ಎಕ್ಸಸೈಸಲ್ಲಿ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೆ ಏಕಾಸ್ತ ಮತ್ತು ಏಕಪಾದ ನೌಕಾಸನ ಸ್ಥಿತಿಯಲ್ಲಿ. ಈಗ ಎರಡೂ ಕಾಲುಗಳನ್ನು ಮತ್ತು ಎರಡೂ ಕೈಗಳನ್ನು ಮೇಲೆತ್ತಿ ಹೊಟ್ಟೆಯ ಮೇಲೆ ಭಾರವನ್ನು ಬಿಟ್ಟು ಉಸಿರಾಟವನ್ನು ಮಾಡ್ತಕ್ಕಂಥ ಪ್ರಕ್ರಿಯೆಯನ್ನು ಹೇಳ್ಕೊಡ್ತೀನಿ. ಬನ್ನಿ, ನೌಕಾಸನ ಉಸಿರಾಟದ ವ್ಯಾಯಾಮವನ್ನು ಮಾಡ್ತಾ ಹೋಗೋಣ.
ಮಕರಾಸನ ಸ್ಥಿತಿಯಿಂದ ನಿಮ್ಮ ಎರಡು ಕೈಗಳನ್ನು ಕಾಲುಗಳನ್ನು ನೇರ ಮಾಡಿಕೊಳ್ಳಿ. ಇನ್ಹೇಲ್, ದೇಹವನ್ನು ಮೇಲೆತ್ತಿ, ಎಕ್ಸೇಲ್ ಡೌನ್. ಇನ್ಹೇಲ್, ದೋಣಿ ಆಕೃತಿಯಲ್ಲಿ ದೇಹ ನಿರ್ಮಾಣ, ಎಕ್ಸೇಲ್ ಡೌನ್. ಇನ್ಹೇಲ್, ದೇಹವನ್ನು ಮೇಲೆತ್ತಿ, ಉಸಿರನ್ನು ಹೊರಹಾಕ್ತಾ ಸಮಸ್ಥಿತಿಗೆ. ಇನ್ಹೇಲ್, ಎಕ್ಸೇಲ್, ಹೀಗೆ ನಿರಂತರವಾಗಿ ಮಾಡ್ಕೊಳ್ಳೋಣ. ಅದಾದ ನಂತರ ವಿಶ್ರಾಂತ ಸ್ಥಿತಿಯಲ್ಲಿ ಮಕರಾಸನ.
ನೌಕಾಸನ ಉಸಿರಾಟದ ವ್ಯಾಯಾಮ. ನೌಕಾ ಅಂದರೆ ದೋಣಿ ಆಕೃತಿಯಲ್ಲಿ ದೇಹವನ್ನು ನಿರ್ಮಾಣ ಮಾಡೋದು. ಸಂಪೂರ್ಣವಾಗಿ ನಮ್ಮ ಹೊಟ್ಟೆಯ ಮೇಲೆ ದೇಹ ನಿಂತಿರ್ತದೆ. ಹಾಗಾಗಿ ವೇಗವಾಗಿ ತೂಕವನ್ನು ಕಳ್ಕೊಳ್ಳೋದಕ್ಕೆ ಈ ಒಂದು ವ್ಯಾಯಾಮ ತುಂಬ ತುಂಬ ಸಹಕಾರಿ ಅಂತ ಹೇಳ್ತಾ, ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ನ ವಿಡಿಯೋಗಳು ಇಷ್ಟ ಆದರೆ ಕಾಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದ.